ಟೀ ತರಿಸ್ಕೊಡು ನನಗೆ. ಫಸ್ಟ್ ಒಂದು ಟೀ ಕುಡ್ದೆ. ಟೀ ಕುಡ್ದ ಸಾಂಗ್ ಕೇಳಲ್ಲ. ಆಮೇಲೆ ಏನು ಅದು ಹೆಂಗೆ ಸುಮ್ಮನೆ ಕೈ ಕಾಲು ಸುಮ್ಮನೆ ನಾನು ಸ್ವಲ್ಪ ಹೆಂಗೆ ಅಂತ ನೋಡ್ಕೊಂಡು ಸ್ವಲ್ಪ ಹಿಂಗೆ ಅಂದಿದ್ದು ಅಷ್ಟೇ. Vishnu sir is Vishnu sir. ಅವ್ರ ಅಣ್ಣ ಅಣ್ಣನೇ, ನನ್ನ ತಮ್ಮ ತಮ್ಮನೇ ಅಷ್ಟೇ. ಹೆಣ್ಮಕ್ಳ ಬಗ್ಗೆ ಯಾರೋ ಒಂಥರ ಅಗೌರವ ಮಾತಾಡೋದಾಗ್ಲಿ ಇದು ಮಾಡೋದಾಗ್ಲಿ ಅವ್ರಿಗೆ ಇಡಿಸ್ತಾ ಇರಲಿಲ್ಲ.
ಈಗ ಇಪ್ಪತ್ತೈದು ವರ್ಷಗಳ ನಂತರ ರೀ ರಿಲೀಸ್ ಆಗ್ತಾ ಇದೆ ಸಿನಿಮಾ. ಸೊ ಅದೇ ಜೋಶ್ ಈಗಲೂ ಕೂಡ ಕಾಣ್ತಾ ಇದೆ. ಸಾಂಗ್ಸ್ ಹಾಕಿದಾಗ ತುಂಬಾ ಜನ ಇವಾಗ್ಲೂ ವಿಸಿಲ್ಸ್ ಹೊಡಿತಾ ಇದ್ರು. ಅಷ್ಟು ಪ್ರದರ್ಶನ ಕಂಡಂತ ಸಿನಿಮಾ, ಹೇಳಿ ಎಷ್ಟು ಖುಷಿ ಆಗ್ತಿದೆ?
ಬಹಳ ಸಂತೋಷ ಆಗುತ್ತಮ್ಮ, ಯಾಕಂದ್ರೆ because twenty five years ಆದ್ಮೇಲೆ ಇವತ್ತಿನ ದಿವಸ ನಾವು ನೋಡ್ತಾ ಇದೀವಿ. ಟ್ವೆಂಟಿ ಫೈವ್ ಡೇಸ್ ಓಡಿದ್ರೆ ಕಷ್ಟ ಆಗಿದೆ ಸಿನಿಮಾ ಇವತ್ತು. That itself is a very big success ಅಂತ ನೋಡ್ತಾ ಇದ್ದೀವಿ. ಅದು ಇವಾಗ ಟ್ವೆಂಟಿ ಫೈವ್ ಇಯರ್ಸ್ ಆದ್ಮೇಲೆ ಈ ಒಂದು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ ಒಂದಿರ್ಲಿ. ಆಫ್ಟರ್ ಈ ಲೇಟೆಸ್ಟ್ ಟೆಕ್ನಾಲಜಿ ಪ್ಲಸ್ ಇದೆಲ್ಲ ಮಾಡಿ ಮ್ಯೂಸಿಕ್ ಎಲ್ಲ ಆಡ್ ಮಾಡಿ ಅದೇ ಮಾಡ್ತಾ ಇದಾರೆ. ಬಟ್ ಈ ಫಂಕ್ಷನ್ ಮಾಡೋದೆಲ್ಲ ನಿಜವಾಗ್ಲೂ ಅದು ಗ್ರೇಟ್. ಎಲ್ಲ ಅದು ಕರ್ಸಿ, it's all sweet memories, ನಾವು ಮರೆಯಕ್ಕಾಗಲ್ಲ ಇದನ್ನೆಲ್ಲ. ಯಾ.
ಸರ್, ಈಗ ವಿಷ್ಣುವರ್ಧನ್ ಅವ್ರಿಗೂ ನಿಮ್ಗೂ ಸಾಕಷ್ಟು ಸಿನಿಮಾಗಳು ಮಾಡಿದೀರಾ ಅವ್ರ ಜೊತೆಲಿ. ಸೊ ಒಂದು ಒಂದ್ ಬ್ಯೂಟಿಫುಲ್ ಮೊಮೆಂಟ್ ನೀವು ನಮ್ಮ ಜೊತೆ ಹಂಚ್ಕೊಳ್ಳೋದಾದ್ರೆ ಯಾವ್ದು ನಿಮಗ್ ಪಟ್ ಅಂತ ನೆನಪಾಗತ್ತೆ ವಿಷ್ಣು ದಾದಾ ಅವ್ರನ್ನ ನೆನ್ಸ್ಕೊಂಡ್ರೆ?
ಮಾ ವಿಷ್ಣು ಸರ್ ಜೊತೆ ಸುಮಾರು ಸಿನಿಮಾಗಳು ಆಕ್ಟ್ ಮಾಡಿದ್ದೀವಿ. ಅದ್ರಲ್ಲೂ ಜ- ಜಾಸ್ತಿನ ಮಾಡೋದು ಇಬ್ರು ಅಣ್ಣ ತಮ್ಮಂದ್ರೆ. ಅವ್ರ ಅಣ್ಣ, ನನ್ನ ತಮ್ಮನೇ. ಸಂಜೆ ನಮ್ಮಿಬ್ಬರು ನಾವು ಮಾಡಿ ಪಿಕ್ಚರ್ಸ್ ಎಲ್ಲ ಸಕ್ಸಸ್.
ಒಂದು ಮೊಮೆಂಟ್ ನ ನೆನ್ಸ್ಕೊತೀರಾ?
ಒಂದಲ್ಲ, ಎಷ್ಟು ಎಷ್ಟು ಅಂತ ನಾನು ಹೇಳಲಿ ನಾನು? ಒಂದ್ ನಾಟ್ ಒಂದು ಎರಡು ಅಲ್ಲ, ಏನಾದ್ರಲ್ಲ.
ಒಂದ್ ಎಕ್ಸ್ಪೀರಿಯನ್ಸ್ ಹೇಳಿ.
See, is Vishnu sir is Vishnu sir. ಅವ್ರ ಅಣ್ಣ ಅಣ್ಣನೇ, ನನ್ನ ತಮ್ಮ ತಮ್ಮನೇ ಅಷ್ಟೇ ಅಲ್ವಾ? Because ಅವರಿಂದ ಕಲಿಯೋದು ತುಂಬಾನೇ ಇದೆ. ಅಂಡ್ ಅವರ ಅವರ and more than good actor, that is okay. ಅದು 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 ಎರಡನೇ ಮಾತಿಲ್ಲ ಬಿಡಿ. ಅದು ಸಪ್ರೇಟ್ ಒಂದು ಲೈನ್ ಟ್ರ್ಯಾಕ್ ಹೊರಟೋಗುತ್ತೆ ಅದು. Is very good human being, very good human being. ತುಂಬಾ ಫಿಲಾಸಫಿಕಲ್ ಆಗಿ ಮಾತಾಡೋದಾಗ್ಲಿ, ಇದು ಮಾಡೋದಾಗ್ಲಿ ಅಂತ ತುಂಬಾ ಡಿವೋಷನಲ್ ಮನುಷ್ಯ. ತುಂಬಾ ಯಾರಿಗೂ ಹರ್ಟ್ ಮಾಡ್ತಾ ಇರ್ಲಿಲ್ಲ. ಯಾರಾದ್ರೂ ಮನ್ಸಿಗೆ ಏನಾದ್ರು ಇದಾಯ್ತು ಅಂತ ಹೇಳಿದ್ರೆ ಅವ್ರ ಫಸ್ಟ್ ಅವ್ರ ಅವ್ರಿಗೆ ಒಂದು ಮೂಡಿ ಮೂಡ್ ಆಗ್ಬಿಡೋರು, ಮೂಡ್ ಆಫ್ ಆಗ್ಬಿಡೋದು ಅವ್ರಿಗೆ. ಒಂಟಿಯಾಗಿದ್ದಾರೆ, ಸಪ್ರೇಟ್ ಆಗಿ ಹೋದ್ರು ಅಂತ ಹೇಳಿದ್ರೆ, ಯಾಕೆ ಮೂಡ್ ಔಟ್ ಆಗಿದೆ ಏನಂದ್ರೆ, ಇಲ್ಲ ನನ್ಗೆ ಯಾಕೋ ಆಗಿಲ್ಲ ನನಗೆ. ಅವ್ರು ಎಸ್ಪೆಷಲಿ ಯೂಸ್ ಟು ಹೆಣ್ಮಕ್ಳ ಬಗ್ಗೆ ತುಂಬಾ ಗೌರವ ಕೊಡೋರು. ಹೆಣ್ಮಕ್ಳ ಬಗ್ಗೆ ಯಾರೋ ಒಂಥರ ಅಗೌರವ ಮಾತಾಡೋದಾಗ್ಲಿ ಇದು ಮಾಡೋದಾಗ್ಲಿ ಅವ್ರಿಗೆ ಇಡಿಸ್ತಾ ಇರಲಿಲ್ಲ. ಅಂಡ್ ಸೆಟ್ಟಲ್ಲೂ ಅಷ್ಟೇ, ಬಹಳ ಡಿಸಿಪ್ಲಿನ್ ಆಗಿರ್ಬೇಕು. ಅಂಡ್ ತುಂಬಾ principle, very principled man. Yeah yeah
ಇಪ್ಪತ್ತೈದು ವರ್ಷಗಳ ನಂತರನೂ ಆ ಜೋಶ್ ಇರೋದ್ರಿಂದ ಈಗ ಮತ್ತೆ Shashikumar ಅವ್ರನ್ನ ನಾವು ಮತ್ತೆ ಸಿನಿಮಾಗಳಲ್ಲಿ ನೋಡ್ತೀವಿ ಅನ್ನೋದು ನಿಮ್ಮ ಅಭಿಮಾನಿಗಳಿಗೂ ಖುಷಿ ಆಗಿರತ್ತೆ. ಆ, ಬೇರೆ ಯಾವ್ದಾದ್ರು ಸಿನಿಮಾಗಳಿಗೆ ಮಾಡ್ತಾ ಇದ್ದೀರಾ ಪ್ರೆಸೆಂಟ್ ಅಲ್ಲಿ?
ಈಗ ಮಾಡ್ತಾ ಒಪ್ಕೊಂಡಿದ್ದೀನಿ. ಒಂದು ಎಲ್ಲ ನವಂಬರ್ ಸ್ಟಾರ್ಟ್ ಆಗುತ್ತೆ, ನವಂಬರ್ ಡಿಸೆಂಬರ್. ಇಲ್ಲ, ಮೇಜರ್ ಕ್ಯಾರೆಕ್ಟರ್ ಮಾಡ್ತಾರೆ. ಒಂದು ರುದ್ರಾವತಾರ ಅಂತಂದು, ಮರ್ಮ ಅಂತಂದು, ಆಮೇಲೆ ಇನ್ನೊಂದು ಸಿಂಧೂರಿ I think title. ಇನ್ನೆರಡು ಪಿಕ್ಚರ್ ಟೈಟ್ಲ್ ಇನ್ನೂ ಇಟ್ಟಿಲ್ಲ. ಯಾ.
ಸರ್, ಈಗ ನಿಮ್ ಮಗನ್ ಜೊತೆ ಡ್ಯಾನ್ಸ್ ಮಾಡಿ ತುಂಬಾ ವೈರಲ್ ಆಯ್ತು.
ಅಯ್ಯೋ, ಹೇಳಿ ಕೇಳಿ ನನಗೂ ಸಾಕಾಗೋಗಿದೆಯಮ್ಮ.
ಅಂದ್ರೆ ನೀವು ಆ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಿ ಅಂದ್ರೆ ಅಪ್ಪನ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಿದ್ದು ತಂದೆಗೆ ತಕ್ಕ ಮಗ ಅಂತ ಹೇಳಿ, ಅಂದ್ರೆ ಇಬ್ರು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು ಅಂತ.
ಇಲ್ಲಮ್ಮ, ಅದು ಆಕ್ಚುಲಿ ಪ್ರೊಡ್ಯೂಸರ್ ಮನೆ ಇದ್ದಾಗ ಪ್ರೊಡ್ಯೂಸರ್ ಕರ್ಕೊಂಡು ಹೋಗಿದ್ದು ನಾನು, ಸರ್ ಮಾಡಬೇಕು ಅಂತ. ನಾನು ಹೇಳಿ, ಅವ್ನ ಕಡೆ ಹೀರೋ, ನಾನಲ್ಲೇ. ನನಗೆ ಸ ಪಿಕ್ಚರ್ ಕತೆ ಗೊತ್ತಿಲ್ಲ, ಎ ಬಿ ಸಿ ಡಿ ಗೊತ್ತಿಲ್ಲ, ಆ ಸಾಂಗು ನಾನು ಕೇಳಿಲ್ಲ. ಆ ಭೂಷಣ್ ಡ್ಯಾನ್ಸ್ ಮಾಸ್ಟರ್ ಬಂದು, ಇಲ್ಲ ಸರ್ ಫ್ರೀ ಸ್ಟೈಲ್ ಮಾಡಿ ಸರ್, ಫ್ರೀ ಏನು ನಿಮ್ಗೆ ಇಷ್ಟ ಬಂದ ಇಷ್ಟ ಬಂದ ಹೆಂಗೆ ಫಸ್ಟ್ ಟೀ ತೊಗೊಂಬಾ ಅಂತ ಹೇಳಿದೆ. ಟೀ ತರಿಸ್ಕೊಡು ನನಗೆ. ಫಸ್ಟ್ ಒಂದು ಟೀ ಕುಡ್ದೆ. ಟೀ ಕುಡ್ದ ಸಾಂಗ್ ಕೇಳಲ್ಲ. ಆಮೇಲೆ ಏನು ಅದು ಹೆಂಗೆ ಸುಮ್ಮನೆ ಕೈ ಕಾಲು ಸುಮ್ಮನೆ ನಾನು ಸ್ವಲ್ಪ ಹಿಂಗೆ ಅಂದ್ ನೋಡ್ಕೊಂಡು ಸ್ವಲ್ಪ ಹಿಂಗೆ ಅಂದಿದ್ದು ಅಷ್ಟೇ. ಹಿಂಗೆ ಅಂದಿದ್ದು ಅದು ಹಂಗೆ ರೆಕಾರ್ಡ್ ಮಾಡ್ಬಿಟ್ಟವ್ರು. ಅದು ನೋಡೋದು ದೊಡ್ಡ ವೈರಲ್ ಆಗೋಯ್ತು. ನನಗೆ ಗೊತ್ತಿಲ್ಲ, I don't know.
ಆ ತರ ಅಪ್ಪ ಮಗನ್ ಡುಯೋ ನಾವು ಮುಂದಿನ ದಿನಗಳಲ್ಲಿ ನೋಡ್ಬೋದಾ ಸಿನಿಮಾಗಳಲ್ಲಿ?
ಯಾ, ಖಂಡಿತ. ಪ್ರಾಜೆಕ್ಟ್ಸ್ ಬಂದ್ರೆ we'll do it, we'll work together. ಈಗ ಅವನು ಅವನು ಈಗ ಇನ್ನೊಂದು ಮೂರು ಪಿಕ್ಚರ್ ಒಪ್ಕೊಂಡಿದ್ದಾನೆ ಅವನು. ನಾನು ಅವ್ನು ಸಪ್ರೇಟ್ ಟ್ರ್ಯಾಕ್, ನಾನು ಸಪ್ರೇಟ್ ಮಾಡ್ತಾ ಇದ್ದೀನಿ. ಆ ಥರ ಕತೆಗಳು ಬಂದಾಗ definitely we'll act. Yeah yeah
Sir, ಈಗ ಪ್ರೇಮ ಅವರು ಕೂಡ ಸಿನಿಮಾದಲ್ಲಿದ್ದಾರೆ. ಅವ್ರಿಗೆ ಪ್ರೇಮ ಅವರು ಕೂಡ ಸಿನಿಮಾದಲ್ಲಿದ್ದಾರೆ. ಈಗ ಮಹಾನಟಿಯಲ್ಲೂ ಕೂಡ ಜಡ್ಜ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಎಲ್ಲರೂ ಅವ್ರದವ್ರದ್ದೇ ಅವ್ರದವ್ರದ್ದೇ ಫೀಲ್ಡ್ ಅಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ಮತ್ತೆ ರೀ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಫ್ಯೂಚರ್ ಅಲ್ಲಿ ನಾವು ರಿಯಾಲಿಟಿ ಶೋಸ್ ಅಲ್ಲಿ ಡ್ಯಾನ್ಸಿಂಗ್ ಇದ್ರಲ್ಲೆಲ್ಲ Shashikumar ಅವ್ರನ್ನ ನೋಡ್ಬೋದಾ?
ಅವ ಅವಕಾಶ ಬಂದರೆ ಡೆಫಿನೆಟ್ಲಿ ನಾನು, because my profession is acting. ನನ್ನ ವೃತ್ತಿನೇ ಅದಲ್ವಾ? I am artist ಅಲ್ವಾ? ಆ ಥರ ಬಂದಾಗ ಡೆಫಿನೆಟ್ಲಿ I do it.